ಹುಬ್ಬಳ್ಳಿ ಧಾರವಾಡದಲ್ಲಿ 3 ದಿನದಲ್ಲಿ ಜಾತಿ ಗಣತಿಯನ್ನ ಪೂರ್ಣ ಮಾಡಿದ್ದಾರೆ. ಶಿಕ್ಷಕರ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತಪಡಿಸಿದೆ ಜಿಲ್ಲಾಡಳಿತ. ಕೂಬಿಯಾಳದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಈ ಸಾಧನೆಯನ್ನ ಮಾಡಿದ್ದಾರೆ. ಧಾರವಾಡದ ಕುಂದಗೋಳ ತಾಲೂಕಿನ ಕೂಬಿಯಾಳ ಗ್ರಾಮ ಇದು. ಶಿಕ್ಷಕ ಪ್ರಶಾಂತ್ ಬಣ್ಣಿಮಟ್ಟಿ ಹಾಗೆ ಸಂತೋಷ್ರಿಂದ ಗಣತಿ ಪೂರ್ಣ ಆಗಿದೆ. ನೋಡಿ, 3 ದಿನ ರೀ ಗಣತಿ ಕಂಪ್ಲೀಟ್ ಆಗಿ ಮಾಡಿದ್ದಾರೆ. 15 ದಿನ ಬೇಡವೇ ಬೇಡ ಇವರಿಗೆ. ಅಂದ್ರೆ ಬೇರೆಯವ್ರಿಗೆಲ್ಲ ಮಾದರಿಯಾಗಿದ್ದಾರೆ. ಕೆಲವೊಬ್ರು ಹೇಳ್ತಾ ಇದ್ರು, ಅಯ್ಯೋ ನಮ್ಮ ಕಡೆಯಿಂದ ಆಗಲ್ಲ, 2 ಕೋಟಿ ಮನೆ ರೀಚ್ ಮಾಡಬೇಕಾ 15 ದಿನದಲ್ಲಿ, ಮನಸ್ಸು ಮಾಡಿದ್ರೆ ಯಾವುದು ಅಸಾಧ್ಯ ಇಲ್ಲ ಅಂತ ತೋರಿಸಿದ್ದಾರೆ ಇವರು. ಅದರಲ್ಲೂ ಈ ಕೂಬಿಯಾಳ ಸರ್ಕಾರಿ ಶಾಲಾ ಶಿಕ್ಷಕರು ಇವರು. ನೋಡಿ, ಅವ್ರನ್ನ ಕರೆದು ಅವ್ರಿಗೆ ಸನ್ಮಾನವನ್ನು ಮಾಡಿದ್ದಾರೆ.
ನಾವು ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಒಂದು ಎನ್ಯುಮರೇಟರ್ ಆಗಿ ನಾವಿಲ್ಲ, ಎನ್ಯುಮರೇಟರ್ ಆಗಿ ನಾವು ಕೆಲಸವನ್ನ ಮಾಡ್ತಾ ಇದ್ವಿ.
ಸಮೀಕ್ಷೆ ಮುಗಿಸಿ ಜಿಲ್ಲೆ ಮತ್ತು ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ ಈ ಶಿಕ್ಷಕರು. ಗಣತಿ ಸಮೀಕ್ಷೆ ಪೂರ್ಣ ಆಗಿದೆ. ತಾಲೂಕು ಆಡಳಿತದಿಂದಲೂ ಕೂಡ ಸನ್ಮಾನ ಮಾಡಲಾಗಿದೆ.
ನಮ್ಮ ಒಂದು ಶಾಲೆ ಒಳಗೆ ನಾವು 3 ಜನ ಇಲ್ಲಿ ಕೆಲಸವನ್ನ ಮಾಡಿದ್ವಿ.
ಜಿಲ್ಲೆಯ ಹಲವೆಡೆ ಸರ್ವರ್ ಸಮಸ್ಯೆಯಿಂದ ಸಮೀಕ್ಷೆಗೆ ಅಡಚಣೆ ಆಗಿತ್ತು.
ಎಸ್ಪೆಷಲಿ ನಾವು ನಮ್ಮ ಒಂದು ಮೇಲ್ವಿಚಾರಕರಾಗಿ ನಾಗೂರ್ ಸರ್ ಅಂತಕ್ಕಂಥವ್ರು, ಜೊತೆಗೆ ನಾವಿಬ್ಬರು ಒಂದೇ ಶಾಲೆಯ ಶಿಕ್ಷಕರು.
ಅದೆಲ್ಲದರ ಮಧ್ಯೆ ಕೂಡ ಈಗ ಕಂಪ್ಲೀಟ್ ಮಾಡಿದ್ದಾರೆ ಬರೀ 3 ದಿನದಲ್ಲಿ.
ನಮಗೆ ಕೊಟ್ಟಿರ್ತಕ್ಕಂಥ ಹಳ್ಳಿ ಕುಬಿಹಾಳ ಅಂತಕ್ಕಂಥದ್ದು, ಟಾರ್ಗೆಟ್ ಇದ್ದಿರ್ತಕ್ಕಂಥದ್ದು ಸುಮಾರು 77 ಮನೆ. ಅದನ್ನ ನಾವು ಕೇವಲ 3 ದಿನದೊಳಗೆ ನಾವು ಆ ಒಂದು ಟಾರ್ಗೆಟ್ ಅನ್ನ ರೀಚ್ ಮಾಡಿದ್ದೀವಿ. ಶುಕ್ರವಾರ ಮತ್ತು ಶನಿವಾರ ಮತ್ತು ರವಿವಾರ. ಯಾಕಂದ್ರೆ ಆ ಒಂದು ಸಂದರ್ಭದೊಳಗೆ 3 ದಿನದೊಳಗೆ ಸರ್ವೆ ಅಂತದ ನೆಟ್ವರ್ಕ್ ಅಂತಕ್ಕಂಥದ್ದು ಬಹಳಷ್ಟು ಸ್ಪೀಡ್ ಆಗಿತ್ತು, ಯಾವುದೇ ರೀತಿಯಾಗಿರ್ತಕ್ಕಂಥ ತೊಂದರೆ ಇರಲಿಲ್ಲ. ಜೊತೆಗೆ ನಮ್ಮ ಒಂದು ಇಲಾಖೆಯವರು, ನಮ್ಮ ಶಿಕ್ಷಣ ಇಲಾಖೆಯಲ್ಲಿ ಇರ್ತಕ್ಕಂಥ ನಮ್ಮ BO madam ಅವರು ಪ್ರತಿ ಹಂತದೊಳಗೂ ನಮ್ಮ ಒಂದು ಸಮಸ್ಯೆಗೆ ಸ್ಪಂದಿಸಿದ್ದಾರೆ. ಜಿಲ್ಲಾ ಹಂತದಲ್ಲಿರ್ತಕ್ಕಂಥ ಎಲ್ಲಾ ಟೆಕ್ನಿಷಿಯನ್ಸ್ಗೂ ನಾವು ಕಾಲ್ ಮಾಡಿದ್ರೆ ಅದನ್ನ ಫ್ರಾಕ್ಷನ್ ಆಫ್ ಸೆಕೆಂಡ್ ಒಳಗೆ ನಮ್ಗೆ ಫೋನ್ ಅನ್ನ ರಿಸೀವ್ ಮಾಡಿ, ಜೊತೆಗೆ ಒಂದು ಹಾಫ್ ಅನ್ ಅವರ್ ಒಳಗೆ ನಮ್ಗೆ ಆ ಒಂದು ಸರ್ವರ್ ಅನ್ನ ಕ್ಲಿಯರ್ ಮಾಡಿ ಕೊಡ್ತಿದ್ರು. ಹೀಗಾಗಿ.
ಮತ್ತಷ್ಟು ಮಾಹಿತಿ ಯಲ್ಲಪ್ಪ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಯಲ್ಲಪ್ಪ, ನಿಜಕ್ಕೂ ಇಡೀ ರಾಜ್ಯಕ್ಕೆ ಮಾದರಿ ಆಗ್ತಾ ಇದ್ದಾರೆ ಇವರು. ಯಾಕೆಂದ್ರೆ ಕೆಲವು ಕಡೆ ನೋಡ್ತಾ ಇದ್ದೀವಿ ಸರ್ವರ್ ಸಮಸ್ಯೆ ಅಂತೆ, ನೆಟ್ವರ್ಕ್ ಅಂತೆ, ಅಪ್ಲಿಕೇಶನ್ ಓಪನ್ ಆಗ್ತಿಲ್ಲ, ಕೆಲವು ವಿರೋಧ ಮಾಡ್ತಿದ್ದಾರೆ, ಇನ್ನೂ ಬೆಂಗಳೂರು ಶುರುವಾಗಿಲ್ಲ, ಈ ರೀತಿ ಆರೋಪ ಆಯಿತು. ಬಟ್ ಇದು ಹೇಗೆ ಸಾಧ್ಯ ಆಯಿತು 3 ದಿನದಲ್ಲಿ ಅಂತ ಹೇಳಿ ಇವ್ರದ್ದು?
ಪ್ರಭು, ರಾಜ್ಯದಂತಹ ರಾಜ್ಯ ಸರ್ಕಾರ ಸೆಪ್ಟೆಂಬರ್ 22ರಿಂದ ಜಾತಿ ಗಣತಿಗೆ ಚಾಲನೆಯನ್ನ ಕೊಡ್ತು. ಜಾತಿ ಗಣತಿ ಅಂದ್ರೆ ಒಟ್ಟು 15 ದಿನಗಳ ಕಾಲ ಇಲ್ಲಂದ್ರೆ ಅವಕಾಶವನ್ನು ಕೊಡ್ತು. ಅಂದ್ರೆ ಇದೇ ತಿಂಗಳ 7ರವರೆಗೆ ಒಂದು ಅವಕಾಶವಿದೆ. ಮತ್ತು ಇಲ್ಲಿ ಅಂದ್ರೆ ಶಿಕ್ಷಕರನ್ನೇ ವಿಶೇಷವಾಗಿ ಜಾತಿ ಗಣತಿಯಲ್ಲಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಜಾತಿ ಗಣತಿಯಲ್ಲಿ ಆ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಇರ್ಬೋದು, ನಗರ ಪ್ರದೇಶಗಳಿರ್ಬೋದು, ಪ್ರಾಥಮಿಕ ಮತ್ತು ಇಲ್ಲಿದ್ರೆ ಪ್ರೌಢಶಾಲೆ, ಅದು ಸರ್ಕಾರಿ ಶಾಲೆಯ ಶಿಕ್ಷಕರನ್ನೇ ಇಲ್ಲಿ ಆಯ್ಕೆ ಮಾಡಿಕೊಂಡಿರೋದು. ಧಾರವಾಡ ಜಿಲ್ಲೆಯ ಕುಂದಗೋಳ ತಾಲೂಕಿನ ಒಂದು ಕುಬಿಹಾಳ ಅನ್ನುವಂತಹ ಗ್ರಾಮ. ಈ ಒಂದು ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಇಬ್ಬರು ಶಿಕ್ಷಕರು ಪ್ರಶಾಂತ್ ಮತ್ತು ಇಲ್ಲಿ ಅಂತಂದ್ರೆ ಇನ್ನೋರ್ವ ಶಿಕ್ಷಕರು ಇಲ್ಲಿ ಅದ್ಭುತವಾದಂತಹ ಒಂದು ಸಾಧನೆಯನ್ನ ಮಾಡಿದ್ದಾರೆ. ಎಲ್ಲಿ ಆ ಇಡೀ ಗ್ರಾಮದಂತಹ ಸಂಚಾರವನ್ನ ಮಾಡ್ತಾರೆ. ಕೆಲವೊಂದಿಷ್ಟು ಜನ ಇಲ್ಲಿ ಅಂದ್ರೆ ಜಾತಿ ಗಣತಿಗೆ ನಿಮ್ಮ ಆಧಾರ್ ಕಾರ್ಡ್ ಕೊಡಬೇಕು, ಇಲ್ಲಿ ಅಂದ್ರೆ ನಿಮ್ಮ ಎಲ್ಲಾ ಫ್ಯಾಮಿಲಿನ ಇಲ್ಲಿ ಏನ್ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ, ಆ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂದಾಗ ಗ್ರಾಮೀಣ ಪ್ರದೇಶದಲ್ಲಿಯೂ ಸಹಿತ ಇಲ್ಲಿ ಅಂದ್ರೆ ಅದೆಷ್ಟೋ ಜನ ಇಲ್ಲಿ ಅಂದ್ರೆ ವಿರೋಧವನ್ನ ಮಾಡ್ತಾರೆ. ನಾವ್ಯಾಕೆ ನಿಮ್ಗೆಲ್ಲ ಕೊಡ್ಬೇಕು, ನಮ್ದು ನೀವು ಆಧಾರ್ ಕಾರ್ಡ್ ಕ್ಯಾನ್ಸಲ್ ಮಾಡ್ತೀರಾ, ಇದ್ರ ಇನ್ನೊಂದು ಕಡೆ ಅಂತಂದ್ರೆ ನಮ್ಗೆ ಬರುವಂತಹ ರೇಷನ್ ಕಾರ್ಡ್ ಇದೆ ಅದನ್ನಾದ್ರೂ ನೀವು ಕ್ಯಾನ್ಸಲ್ ಮಾಡ್ತೀರಾ ಅಂತೇಳಿ ಇಲ್ಲಿ ಊಹಾಪೋಹಗಳು ಎದ್ದಿವೆ. ಇದಕ್ಕೆಲ್ಲವೂ ಫುಲ್ ಸ್ಟಾಪ್ ನೀಡಿ ಅವರನ್ನ ಮನವೊಲಿಸುವ ಮುಖಾಂತರ ಗ್ರಾಮೀಣ ಕುಬಿಹಾಳ ಗ್ರಾಮಸ್ಥರನ್ನ ಎಲ್ಲರನ್ನೂ ಮನವೊಲಿಸುವ ಮುಖಾಂತರ ಇಬ್ಬರ ಶಿಕ್ಷಕರು ಇವತ್ತು ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ಕೇವಲ 3 ದಿನ, ಯಾಕಂದ್ರೆ ಯಾವಾಗ ಇಲ್ಲಿ ಅಂತಾರೆ ಸೆಪ್ಟೆಂಬರ್ 22ಕ್ಕೆ ರಾಜ್ಯದ ಚಾಲನೆ ಕೊಡ್ತು. ಆ ಚಾಲನೆ ಕೊಟ್ಟಾಗ 2-3 ದಿನ ಈ ಒಂದು ಜಾತಿ ಗಣತಿ ಸಮೀಕ್ಷೆ ಆರಂಭವೇ ಆಗಲ್ಲ. ಇದಕ್ಕೆ ಪ್ರಮುಖ ಪೂರಕವಾಗಿ ನೋಡುವಾಗ ಇಲ್ಲಿ ಅಂದ್ರೆ ಇಲ್ಲಿ ಹುಬ್ಬಳ್ಳಿ ವಾಣಿಜ್ಯ ನಗರಿ ಹುಬ್ಬಳ್ಳಿಯ ಒಂದು ಸಿಟಿ ಪ್ರದೇಶದಲ್ಲೇ ನೋಡುವಾಗ ಇಲ್ಲಿ ಅಂದ್ರೆ ನೆಟ್ವರ್ಕ್ ಸಮಸ್ಯೆ ಇಲ್ಲಿ ಅಂತ ಕಾಡ್ತು. ಶಿಕ್ಷಕರು ಸಹ ಇರ್ಬೋದು ಮತ್ತೆ ಇಲ್ಲಿರುವಂತಹ ಜಾತಿ ಸಮೀಕ್ಷೆ ನಮ್ಮ ಮನೆಗೆ ಬರ್ತಾರೆ ಇವತ್ತು ಬರ್ಬೋದು ಅಂತ ಕಾದು ಕೂತ್ರು. ಅವರೆಲ್ಲರಿಗೂ ನಿರಾಶೆ ಮೂಡ್ತಿದ್ದು. ಕೆಲವು ಕಾರಣ ಅಂತಾರೆ ಸರ್ವರ್ ಮತ್ತು ಆ ಆ್ಯಪ್ ಏನಿತ್ತು ಆ್ಯಪ್ ಸಹ ಇಲ್ಲಿ ಅಂದ್ರೆ ಓಪನ್ ಆಗಲಿಲ್ಲ. ಇದನ್ನೆಲ್ಲವನ್ನು ಮೀರಿ ಇಲ್ಲಿ ಅಂದ್ರೆ ಕುಬಿಹಾಳ ಗ್ರಾಮದ ಇಬ್ಬರು ಶಿಕ್ಷಕರು ಇಲ್ಲಿ ಅಂದ್ರೆ ಆ ಎಲ್ಲಾ ಸರ್ವರ್ ಸಮಸ್ಯೆಗಳಿಗೂ ಇವುದು ಯಾವುದು ಸಹ ಇಲ್ಲಿ ಅಂದ್ರೆ don't care ಎಂದು ಇಲ್ಲಿ ಒಳ್ಳೆ ರೀತಿಯಾದಂತಹ ಒಂದು ಸರ್ವೆ ಮಾಡಿದ್ರೆ, ಇದ್ರ ಜೊತೆಗೆ ಇಲ್ಲಿ ಅಂತಂದ್ರೆ ಓರ್ವ ಶಿಕ್ಷಕರು ಇರ್ಬೋದು ನಂತರ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾದಂತಹ ಟಾರ್ಗೆಟ್. ಒಬ್ಬ ಶಿಕ್ಷಕರಿಗೆ ಇಲ್ಲಿ ಅಂದ್ರೆ 80 ಮನೆಗಳು ನೀಡಿದ್ರೆ ಕೆಲವೊಂದಿಷ್ಟು ಶಿಕ್ಷಕರಿಗೆ 90, 94, 90 ಅಂದ್ರೆ 100ರವರೆಗೂ ಸಹ ಇಲ್ಲಿ ಅಂತಂದ್ರೆ ಒಂದು ಸಮೀಕ್ಷೆ ಮಾಡ್ಲಿಕ್ಕೆ ಒಂದು ಟಾರ್ಗೆಟ್ ಅನ್ನ ಈಗ ಆಯಾ ಶಿಕ್ಷಣ ಇಲಾಖೆ ನೀಡಿದೆ. ಅದರ ಜೊತೆಗೆ ತಾಲೂಕಾಡಳಿತ ಇರ್ಬೋದು, ಜಿಲ್ಲಾಡಳಿತ ಒಂದು ಹೊಣೆಯನ್ನು ನೀಡಿದೆ. ಆದ್ರೆ ಇಲ್ಲಿ ಅಂದ್ರೆ ಇಡೀ ಕುಬಿಹಾಳ ಗ್ರಾಮವನ್ನೇ ಇವತ್ತು ಈ ಇಬ್ಬರು ಶಿಕ್ಷಕರು ಕೇವಲ 3 ದಿನಗಳಲ್ಲೇ ಸಮೀಕ್ಷೆ ಮಾಡಿ ಮತ್ತು ಇವರ ಸಮೀಕ್ಷೆಯನ್ನು ಮಾಡಿದರೆ 3 ದಿನದಲ್ಲಿ ಉಳಿದವರು ಇದೇ ರೀತಿಯಾಗಿ ಮಾಡಬೇಕು.
ಓಕೆ,
ಇಲ್ಲಿ ಯಾರು ಈ ಸಮೀಕ್ಷೆಗೆ ಮುಂದಾಗ್ತಾ ಇಲ್ಲ, ಜನರು ಯಾರು ನಿರಾಕರಣೆ ಮಾಡ್ತಾರೆ ಅವ್ರನ್ನ ಮನವೊಲಿಸಿ ಧಾರವಾಡ ಈಗಾಗಲೇ ಹಾವೇರಿ ಜಿಲ್ಲೆ ರಾಜ್ಯದಲ್ಲೇ ಪ್ರಥಮ ಜಿಲ್ಲೆಯಾಗಿದೆ ಈ ಒಂದು ಸಮೀಕ್ಷೆ. ಅದೇ ರೀತಿ ಧಾರವಾಡ ಜಿಲ್ಲೆಗೆ ಆಗ್ಬೇಕು ಅಂತೇಳಿ ಧಾರವಾಡ ಜಿಲ್ಲಾಡಳಿತ ಈ ಇಬ್ಬರನ್ನೂ ಶಿಕ್ಷಕರನ್ನು ಇಲ್ಲಿ ಶ್ಲಾಘಿಸುವಂತ ಕೆಲಸ ಮಾಡಿದೆ. ಪ್ರಭು.
Thank you Yallappa ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿ, ಅದು ಕೂಬಿಯಾಳ ಗ್ರಾಮ. ಆ ಒಂದು ಗ್ರಾಮದಲ್ಲಿ ಇವರು ಬರೀ 3 ದಿನದಲ್ಲಿ ಸರ್ವೆಯನ್ನ ಮಾಡಿರೋದು. ಬಿಟ್ಟು ಎಲ್ಲ ಕಡೆ ಆಗಬೇಕು ಅನ್ನುವಂತಹ ಒತ್ತಾಯಗಳು ಕೇಳಿ ಬರ್ತಾ ಇದೆ.